ನಮಸ್ಕಾರ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಕಲೆಯ ಕಂಗೋಳದ ಹಿಂದೆ ಕೆಲವೊಮ್ಮೆ ಕತ್ತಲೆಯ ಕತೆಗಳು ಅಡಗಿರುತ್ತದೆ. ಅದರ ಒಂದು ಭಾಗವಾಗಿರುವುದು ಕಾಸ್ಟಿಂಗ್ ಕೌಚ್ ಎಂಬ ದುಃಖಕರ ವಾಸ್ತವ್ಯ. ಇತ್ತೀಚೆಗೆ ನಟಿ samyukta hegde ತಮ್ಮ ಅನುಭವದ ಬಗ್ಗೆ ಮಾತನಾಡಿದ ನಂತರ ಚಿತ್ರರಂಗದಲ್ಲಿ ಈ ವಿಚಾರ ಮತ್ತೆ ಚರ್ಚೆಯ ಕೇಂದ್ರವಾಗಿದೆ. ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ಖ್ಯಾತಿ ಪಡೆದ samyukta hegde ಚಿತ್ರರಂಗದಲ್ಲಿ ನಡೆಯುತ್ತಿರುವ ಅಸಭ್ಯ ಒತ್ತಡ ಮತ್ತು ಅಪ್ರೊಫೆಷನಲ್ ವರ್ತನೆಗಳ ಬಗ್ಗೆ ಮಾತನಾಡಿದ್ದಾರೆ. ಅವರು ಹೇಳಿದ್ದು, ಕಲಾವಿದರ ಪರಿಶ್ರಮ, ಪ್ರತಿಭೆ ಮತ್ತು ಶ್ರಮಕ್ಕಿಂತ ಬೇರೆ ಅಂಶಗಳನ್ನು ಕೆಲವರು ಮುಂದು ಮಾಡುತ್ತಾರೆ. ಇದು ಯುವ ಕಲಾವಿದರಿಗೆ ನೈತಿಕ ಮತ್ತು ಮಾನಸಿಕ ಒತ್ತಡ ತಂದುಕೊಡುತ್ತದೆ. ಸಂಯುಕ್ತ ಅವರ ಈ ಹೇಳಿಕೆ ಕೇವಲ ಒಂದು ಅನುಭವವಲ್ಲ, ಇದು ಚಿತ್ರರಂಗದ ವ್ಯವಸ್ಥೆಯ ಒಳಗಿನ ಬದಲಾವಣೆಯ ಕರೆ. ಅವರು ಒತ್ತಾಯಿಸಿರುವುದು, ಅವಕಾಶ ನೀಡುವವರು ಮತ್ತು ಅವಕಾಶ ಕೊಡುವವರು ಇಬ್ಬರೂ ಗೌರವದ ಮಿತಿಯೊಳಗೆ ಇರಬೇಕು ಎಂಬುದು ಅವರ ಸ್ಪಷ್ಟ ಸಂದೇಶ. ಕಾಸ್ಟಿಂಗ್ ಕೌಚ್ ವಿಷಯವು ಹೊಸದಿಲ್ಲ. ಹಿಂದೆಯೂ ಅನೇಕ ಕಲಾವಿದರು ಈ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಸಂಯುಕ್ತ ಅವರ ಹೇಳಿಕೆಯ ನಂತರ ಕನ್ನಡ ಚಿತ್ರರಂಗದೊಳಗಿನ ಪರಿಸ್ಥಿತಿ, ಜವಾಬ್ದಾರಿ ಮತ್ತು ಸುರಕ್ಷತೆ ಕುರಿತು ಹೊಸ ಚಿಂತನೆ ಆರಂಭವಾಗಿದೆ. ಚಿತ್ರರಂಗದ ನೌಕರರ ಸಂಘಗಳು ಈಗ ಪಾಶ್ ಕಾಯ್ದೆ, Prevention of Sexual Harassment at Work Place ಅಡಿಯಲ್ಲಿ ಸ್ಪಷ್ಟ ನಿಯಮ ಮತ್ತು ಪ್ರತ್ಯೇಕ ಸಮಿತಿಗಳನ್ನು ರಚಿಸಲು ಆಗ್ರಹಿಸುತ್ತಿವೆ. ನಿರ್ಮಾಪಕರು, ನಿರ್ದೇಶಕರು ಹಾಗೂ ನಟರು ಸೇರಿ ಎಲ್ಲರಿಗೂ ಸುರಕ್ಷಿತ ವಾತಾವರಣ ನೀಡುವ ಕೆಲಸ ತುರ್ತಾಗಿದೆ. ಸಂಯುಕ್ತ ಅವರ ಧೈರ್ಯಕ್ಕೆ ಹಲವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೌನ ಮುರಿಯುವುದು ಬದಲಾವಣೆಯ ಪ್ರಾರಂಭ ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ. ಇನ್ನೊಂದೆಡೆ ಚಿತ್ರರಂಗದ ಹಿರಿಯರು ಹೇಳುತ್ತಾರೆ, ಇದು ಕೇವಲ ಮಹಿಳೆಯರ ವಿಷಯವಲ್ಲ, ಕಲೆಯ ಗೌರವ ಉಳಿಸಿಕೊಳ್ಳುವುದು ಸಾಮೂಹಿಕ ಜವಾಬ್ದಾರಿ. ಚಿತ್ರರಂಗವು ಕೇವಲ ಚಿತ್ರಗಳ ವೇದಿಕೆಯಲ್ಲ, ಇದು ಕನಸು, ಪರಿಶ್ರಮ ಮತ್ತು ಮಾನವೀಯತೆಯ ಕ್ಷೇತ್ರ. ಕಾಸ್ಟಿಂಗ್ ಕೌಚ್ನಂತಹ ಅನೈತಿಕ ಪದ್ಧತಿಗಳು ಅಳಿಯಬೇಕಾದರೆ ಧೈರ್ಯದಿಂದ ಮಾತನಾಡುವವರ ಧ್ವನಿಗೂ ಕೇಳುವ ಸಮಾಜಕ್ಕೂ ಸಮಾನ ಬೆಲೆ ಕೊಡಬೇಕು. ಇದು BB News Kannada ವಿಶೇಷ ವರದಿ. ಕಲೆಯ ಗೌರವ ಉಳಿಸೋಣ, ಕಲಾವಿದರ ಸುರಕ್ಷತೆ ಖಚಿತಪಡಿಸೋಣ.